ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪ್ರಿಯವ್ರತ ರಾಜನ ಹಿರಿಯ ಮಗನಾದ ಅಗ್ನಿಧ್ರನು ಜಂಬೂದ್ವೀಪದ ರಾಜನಾಗಿ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಕಾಪಾಡುತ್ತಿದ್ದನು. ಕೆಲವು ಕಾಲದ ಮೇಲೆ ಆತನಿಗೆ ಮಕ್ಕಳನ್ನು ಪಡೆಯಬೇಕೆಂಬ ಆಸೆ ಹುಟ್ಟಿತು. ಆತನು ಮಂದರ ಪರ್ವತಕ್ಕೆ ಹೋಗಿ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸಿದನು. ಆ ಪರ್ವತ ದೇವತೆಯರು ಆಟವಾಡುವ ಸ್ಥಳ. ಆದ್ದರಿಂದ ಅದು ಅತ್ಯಂತ ರಮ್ಯವಾಗಿತ್ತು. ಅಲ್ಲಿ ಎಲ್ಲಿ ನೋಡಿದರೂ ಹಣ್ಣಿನ ಭಾರದಿಂದ ಬಳುಕುತ್ತಿರುವ ಮರಗಳು, ಅವುಗಳಿಗೆ ಹಬ್ಬಿರುವ ಬಳ್ಳಿಗಳು, ಆ ಮರಬಳ್ಳಿಗಳ ಮೇಲೆ ಕುಳಿತು ಮಧುರವಾಗಿ ಹಾಡುತ್ತಿರುವ ಜೋಡು ಹಕ್ಕಿಗಳು, ಅಲ್ಲಲ್ಲಿಯೇ ಬಗೆ ಬಗೆಯ ನೀರು ಹೂಗಳಿಂದ ಕೂಡಿದ ನಿರ್ಮಲ ಜಲದ ಸರೋವರಗಳು. ಇಂಥ ಸರೋವರವೊಂದರ ತಡಿಯಲ್ಲಿ ಅಗ್ನಿಧ್ರನು ತಪಸ್ಸಿಗೆ ಕುಳಿತಿದ್ದನು. ಆತನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ತನ್ನ ಸಭೆಯ ಸಂಗೀತಗಾರ್ತಿ ಪೂರ್ವಚಿತ್ತಿಯನ್ನು ಆತನ ಬಳಿಗೆ ಕಳುಹಿಸಿದನು. ಆಕೆ ಝನಕ್ ಝನಕ್ ಎಂದು ಕಾಲುದುಂಗಿಗಳ ಶಬ್ದ ಮಾಡುತ್ತಾ ಅಗ್ನಿಧ್ರನ ಸಮೀಪದಲ್ಲಿ ಓಡಾಡಿದಳು. ಇಂಪಾದ ಆ ದನಿಯನ್ನು ಕೇಳುತ್ತಲೇ ಆತನ ಕಣ್ಣು ತೆರೆದವು. ಇದಿರಿನಲ್ಲಿ ಹೂವಿನಿಂದ ಹೂವಿಗೆ ಹಾರುತ್ತಿರುವ ದುಂಬಿಯಂತೆ, ಬಳ್ಳಿಯಿಂದ ಬಳ್ಳಿಗೆ ಒಯ್ಯುವ ವಯ್ಯನೆ ವಯ್ಯಾರದಿಂದ ಸಾಗುತ್ತಿರುವ ಮೋಹಕ ಮೂರ್ತಿ. ಅದನ್ನು ಕಾಣುತ್ತಲೇ ಅಗ್ನಿಧ್ರನ ತಪಸ್ಸು ಹಾರಿಹೋಯಿತು. ಅವನು ಎಂದೂ ಹೆಣ್ಣನ್ನೇ ಕಾಣದವನಂತೆ ಮತಿಗೆಟ್ಟ ಮುಗ್ಧನಾಗಿ ಹೋದನು. ಅವನು ಆಕೆಯನ್ನು ಕಾಡಿನಲ್ಲಿರುವ ಋಷಿಯನ್ನು ಮಾತಾಡಿಸುವಂತೆ ಮಾತನಾಡಿಸುತ್ತಾ ಪ್ರಶ್ನಿಸಿದ, ಏ ಮುನೀಶ್ವರ, ನೀನಾರು? ಆ ಭಗವಂತನ ಮಾಯಾಶಕ್ತಿಯೇ ನೀನೋ ಏನು ಕತೆ? ಹೆದೆಯೇರಿಸಿದ ಬಿಲ್ಲಿನಂತೆ ಇರುವ ಆ ನಿನ್ನ ಹುಬ್ಬುಗಳಿಂದ ಏನನ್ನು ಸಾಧಿಸಬೇಕೆಂದಿರುವೆ? ಕಾಡಿನಲ್ಲಿ ಮೃಗದಂತಿರುವ ನನ್ನನ್ನು ಹೊಡೆದು ಉರುಳಿಸಬೇಕೆಂದೇ? ಆ ಬಿಲ್ಲಿನ ಕೆಳಗೆ ಗರಿಸಹಿತವಾದ ಬಾಣದಂತಿದೆ ನಿನ್ನ ಕಣ್ಣಿನ ನೋಟ. ಹರಿತವಾದ ಆ ಬಾಣದಿಂದ ದೇವರೇ ನಿನ್ನನ್ನು ಕಾಪಾಡಬೇಕು. ನಿನ್ನ ಶಿಷ್ಯರಂತಿರುವ ಈ ದುಂಬಿಗಳು ನಿನ್ನನ್ನು ಅಗಲಲಾರದೆ ಸುತ್ತಲೂ ಮುತ್ತಿಕೊಂಡು ಝೇಂಕಾರದ ಸಾಮಗಾನದಿಂದ ನಿನ್ನನ್ನು ಸ್ತುತಿಸುತ್ತಿವೆ. ನಿನ್ನ ಕಾಲ್ದುಂಗಿಯ ಶಬ್ದ ತಿತ್ತಿರಿ ಪಕ್ಷಿಗಳ ಗಾನದಂತಿದೆ. ನೀನುಟ್ಟ ಕ ಉಡುಗೆ ಕದಂಬ ಪುಷ್ಪದ ಕಾಂತಿಯಂತಿದೆ. ರತ್ನದ ನಿನ್ನ ನಡುಕಟ್ಟು ಅಗ್ನಿವಲಯದಂತಿದೆ. ನಿನ್ನ ಎದೆಯ ಮೇಲೆ ಎರಡು ಕೊಂಬುಗಳು ಮಾಡಿರುವಂತೆ ಕಾಣುತ್ತಿದೆ ಎಲ್ಲ. ಅಷ್ಟು ದಪ್ಪನಾದ ಕೊಂಬುಗಳ ಭಾರವನ್ನು ನಿನ್ನ ಬಡನಡು ಹೇಗೆ ತಾನೇ ಹೊರಬಲ್ಲದು? ನನ್ನ ಕಣ್ಣು ಆ ಕೊಂಬುಗಳಲ್ಲೇ ನಾಟಿ ಹೋಗಿದೆ. ನೀನು ಇಲ್ಲಿಗೆ ಬರುತ್ತಲೇ ನಿನ್ನ ಆಶ್ರಮವೆಲ್ಲ ಸುವಾಸನೆಯಿಂದ ತುಂಬಿಹೋಯಿತು. ನೀನು ಯಾರು? ಎಲ್ಲಿಂದ ಬಂದೆ? ನೀನಿರುವ ಸ್ಥಳದಲ್ಲಿ ಎಲ್ಲರೂ ನಿನ್ನಂತೆ ಇರುವರೇನು? ಅವರೆಲ್ಲರ ಮುಖವು ನಿನ್ನಂತೆ ಮಧುರವಾಗಿ ಮನೋಹರವಾಗಿ ಇರುವುದೇನು? ನೀನು ತಿನ್ನುವ ಆಹಾರವಾವುದು ಅಥವಾ ಆಹಾರವಿಲ್ಲದೆ ಇರುವೆಯೋ? ಮೀನಿನಂತಿರುವ ನಿನ್ನ ಕಣ್ಣು, ದುಂಬಿಯಂತಿರುವ ಮುಂಗುರುಳು, ನಿನ್ನ ಮುಖ ತಾವರೆಗಳು ತಾವರೆಗೊಳದಂತಿದೆ. ನಿನ್ನ ರೂಪವನ್ನು ಕಂಡು ನನ್ನ ತಪಸ್ಸು ಹಾರಿಹೋಯಿತು. ಇಂಥ ಸುಂದರ ರೂಪವನ್ನು ನಾ ಯಾವ ತಪಸ್ಸಿನಿಂದ ನೀನು ಸಂಪಾದಿಸಿದೆ? ಬಾ ಮಿತ್ರ, ನೀನು ಇಲ್ಲಿಯೇ ತಪಸ್ಸು ಮಾಡು. ನಿನ್ನ ಮೇಲೆ ನಟ್ಟ ನನ್ನ ಕಣ್ಣು ಮನಸ್ಸುಗಳು ಹಿಂದಕ್ಕೆ ಬರುತ್ತಿಲ್ಲ. ನನ್ನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮನೇ ನಿನ್ನನ್ನು ನನಗೆ ಕರುಣಿಸಿರಬೇಕು. ಆದ್ದರಿಂದ ನಾನು ನಿನ್ನನ್ನು ಇಲ್ಲಿಯೇ ಇಟ್ಟುಕೊಳ್ಳುತ್ತೇನೆ, ಬಿಡುವುದಿಲ್ಲ. ಅಗ್ನಿಧ್ರನು ಬೇಡುತ್ತಿರುವುದನ್ನು ನೀಡುವುದಕ್ಕಾಗಿಯೇ ಬಂದಿದ್ದ ಪೂರ್ವಚಿತ್ತಿ ಆತನ ಬಳಿಯಲ್ಲೇ ನಿಂತು ಆತನ ಮಡದಿಯಾದಳು. ಗಂಡ ಹೆಂಡಿರು ಸಮಸ್ತ ಸುಖಭೋಗಗಳಿಗೂ ತವರು ಮನೆಯಾದ ಜಂಬೂದ್ವೀಪದಲ್ಲಿ ಬಹುಕಾಲ ಸುಖದಿಂದ ಇದ್ದರು. ಆಮೇಲೆ ಪೂರ್ವಚಿತ್ತಿಯು ವರ್ಷಕ್ಕೊಂದರಂತೆ ಒಂಬತ್ತು ವರ್ಷಕ್ಕೆ ಒಂಬತ್ತು ಮಕ್ಕಳನ್ನು ಹೆತ್ತು ರಾಜನ ಅಪೇಕ್ಷೆಯನ್ನು ಸಫಲಗೊಳಿಸಿದಳು. ಅಲ್ಲಿಗೆ ಆಕೆ ಬಂದ ಕಾರ್ಯ ಮುಗಿಯಿತು. ಬ್ರಹ್ಮದೇವನ ಸೇವೆಗಾಗಿ ಆಕೆಯು ಸತ್ಯಲೋಕಕ್ಕೆ ಹಿಂದಿರುಗಿದಳು. ಆದರೆ ಅಗ್ನಿಧ್ರನ ಕಾಮಾಭಿಲಾಷೆ ಮಾತ್ರ ಇನ್ನೂ ಹಚ್ಚ ಹಸಿರಾಗಿಯೇ ಇತ್ತು. ಆತ ಪೂರ್ವಚಿತ್ತಿಯನ್ನು ಮತ್ತೆ ಪಡೆಯಬೇಕೆಂಬ ಆಸೆಯಿಂದ ಅನೇಕ ಕಾಮ್ಯಕರ್ಮಗಳನ್ನು ಮಾಡುತ್ತಾ ಸತ್ತು ಪಿತೃಲೋಕವನ್ನು ಸೇರಿದನು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.